ಕಿತ್ತಗಾನಹಳ್ಳಿ ವಾಸು, ಆತನ ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂತ. ಬಹಳ ಹಳ ಸಮಾಜ ಸುಧಾರಕ, ಪ್ರತಿನಿತ್ಯ ಬಡವರ ಸೇವೆಗಾಗಿ ಮುಡುಪಾಗಿದ್ದಂತ ವಾಸು ಅವರು ನಿಧನರಾಗಿ ಬಹಳ ದಿನ ಆಗಿದೆ. ಆದರೂ ಇವತ್ತು ಆತನ ಹುಟ್ಟುಹಬ್ಬದ ಆಚರಣೆಯನ್ನ ಆತನ ಒಡ ಹುಟ್ಟಿರ್ತಕ್ಕಂಥ ಇತಿರವರು ಮತ್ತು ಹರೀಶ್ ಅವರು, ಅವರ ಮುದ್ದು ಮಕ್ಕಳಾಗಿರ್ತಕ್ಕಂಥ ಧನು ಮತ್ತು ಭುವನಾನವರು, ಕಿತ್ಕನಹಳ್ಳಿಯ ಆತನ ಎಲ್ಲ ಬಂಧುಗಳು, ಸ್ನೇಹಿತರು, ನನ್ನ ಕುಟುಂಬ ವಿಶೇಷವಾಗಿ ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗವಹಿಸಿದ್ವಿ. ವಾಸು ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದಾಗ ಸಹ ಬಹಳ ನೋವಿನಿಂದ ಆತನ ಪ್ರತಿನಿತ್ಯ ನೆನೆಸ್ಕೊಳ್ತಾ ಇದ್ದೇವೆ. ಆತನ ಸೇವೆ, ಆತ ಹುಟ್ಟುಹಬ್ಬದಲ್ಲಿ ಆಚರಣೆಯಲ್ಲಿ ಭಾಗವಹಿಸಿದ ಎಲ್ಲರೂ ವಾಸು ಅವರ ಸೇವಾ ಮನೋಭೂಮಿಕೆಯನ್ನ ಮೈಗೂಡಿಸ್ಕೊಬೇಕು. ಆತನ ಹಾದಿಯಲ್ಲಿ ಬೆಳೆದರೆ ಸಾವಿರಾರು ಮಂದಿಗೆ ಉಪಯೋಗ ಆಗ್ತದೆ. ನಂಗೆ ಒಂದೊಂದ್ಸಾರಿ ಹೇಳ್ತಾ ಇದ್ರು ವಾಸು ಅವರು, ನಾರಾಯಣ ಹೃದಯದಲ್ಲಿ ಕೋಟ್ಯಾಂತರ ರೂಪಾಯಿ ಬಿಲ್ಗಳನ್ನ ಕಡಿಮೆ ಮಾಡಿಸಿದ ದಾಖಲೆ ನಾರಾಯಣ ಹೃದಯದಲ್ಲಿ. ಯಾರಪ್ಪ ಕಡಿಮೆ ಮಾಡಿಸಿದ್ರೆ ಅಂತ ಹೇಳಿದ್ರೆ ವಾಸುವಿಂದ ಕಡಿಮೆ ಆಗಿದೆ, ಕೋಟಿಗಳು, ಲಕ್ಷಗಳಲ್ಲ. ಅದ್ ನೋವು ಹಠ ಮಾಡ್ತಾ ಇದ್ದೆ, ಬಡವ್ರು ಯಾರೇ ಬಡವ್ರು ಬಂದು ನನಗೆ ಬಿಲ್ ಕಡಿಮೆ ಮಾಡಿಸ್ಬೇಕು, ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಸಹಾಯ ಮಾಡ್ಬೇಕು, ಸಹಕಾರ ಮಾಡ್ಬೇಕು. ಒಂದೇ ಕಾಲ ಎದ್ದು ನಿಂತಿರ್ತಾ ಇದ್ದೆ ಹಾಸ್ಪಿಟ್ಲ್ ಹತ್ರ. ಅಂದ್ರೆ ನಾನು ಸಹ ಒಬ್ಬ ಶಾಸಕನಾಗಿ ಮಂತ್ರಿ ಆಗಿದ್ದನು ಸಹ ಆ ಸೇವಾ ಕಾರ್ಯಗಳಿಗೆ ನಾನು ಹೇಳ್ತಾ ಇದ್ದಿದ್ದು ನನ್ನ ವಾಸುಗೆ. ನಾನು ಯಾಕೆ ಪ್ರತಿನಿತ್ಯ ಭಾಗವಹಿಸ್ತಾನೆ ಅಂದ್ರೆ ನನ್ನ ಮಗನ ರೀತಿಯಲ್ಲೇ ಇದ್ದ.
ನನ್ನ ಮನೆಯಲ್ಲೂ ಸಹ ಮಗನ ರೀತಿಯಲ್ಲಿದ್ದ. ಆದ್ರಿಂದ ವಾಸು ಅವರ ಹುಟ್ಟುಹಬ್ಬ ಆಚರಣೆಗೆ ಶುಭ ಕೋರ್ತೇನೆ. ವಾಸು ಅಂತ ಅವರು ವಾಸು ಅವರ ಅನುಕರಣೆ ಮಾಡುವವರು ಮತ್ತೊಮ್ಮೆ ಹುಟ್ಟು ಬರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ನಾ ವಾಸು ಆ, ಶ್ರೀನಿವಾಸ್ ಪ್ರಸಾದ್ ಅಂತ ಕರೀತಾರೆ. ಆ ನಮ್ಮ ನಮ್ಮ ರಿಲೇಟಿವ್ಸ್ಗಿಂತ ಹೆಚ್ಚಾಗಿ ನಮ್ ಜೊತೆ ಇದ್ದವರು. ನಮ್ ಅಂದ್ರೆ ಸ್ವಂತ ಮಕ್ಳಕ್ಕಿಂತ ಹೆಚ್ಚಾಗಿ ನಮ್ ನೋಡ್ಕೊಂತ ಇದ್ರು. ಆ ಇವ್ರ ಸ್ವಂತ ಮಕ್ಳಂದ್ರೆ ನಾವ್ ಏನೇ ಏನೇ ಬೇಕಿದ್ರು ಎಲ್ಲ ಏನೇ ಬೇಕಿದ್ರು ಎಲ್ಲೇ ಕರ್ಕೊಂಡ್ ಹೋಗ್ಬೇಕಾಗಿತ್ತು ಫಸ್ಟ್ ಹೋಗಿ ನಮ್ಮನ್ನ ಮುಂದೆ ನಿಂತು ಎಲ್ಲ ಕೊಡಿಸ್ತಾ ಇದ್ರು. ಎಲ್ಲೇ ಬೇಕಂದ್ರೆ ಫಸ್ಟ್ ಕರ್ಕೊಂಡ್ ಹೋಗಿ ನಡಿಯಮ್ಮ ನೀನ್ ಇದ್ ಇದು ಈ ಕೆಲ್ಸ ನೀನ್ ಮಾಡ್ಲೇಬೇಕು ಅಂತ ಹೇಳ್ತಾ ಇದ್ರು. ಆ ಮತ್ತೆ ನಮ್ಮ ನನ್ನ ಯಾವಾಗ್ಲೂ M D madam M D madam ಅಂತ ಕರಿತಾ ಇದ್ರು. ಇವಾಗ್ಲೂ ಆ ಮೆಮೊರಿ ಇದೆ. ಕಾ ಅಂದ್ರೆ ಲಾಸ್ಟ್ ಮೆಮೊರಿ ನನಗೆ ಏನಂದ್ರೆ ಕಾರಲ್ಲಿ ಕುತ್ಕೊಂಡು ನನ್ನ ಆ ಹೇಳಿದ್ರು ಎಂ ಡಿ ಮೇಡಮ್ ಬಾ ಅಂದ್ರೆ ದೂರದಿಂದ ಕರೆದ್ರು ನನ್ನ ಗೇಟ್ ಮನೆ ಹತ್ರ ಗೇಟ್ ಅಲ್ಲಿ ನಿಂತ್ಕೊಂಡು ದೂರದಿಂದ ಕರೆದ್ರು, ಬಾ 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 ಎಂ ಡಿ ಮೇಡಮ್ ಇಲ್ಲಿ ಒಂದ್ ನಿಮಿಷ ಅಂತ ಅಂತ ಕರೆದ್ಬಿಟ್ಟು ಆ ಹೇಳಿದ್ರು. ಏನಂತ ಅಂದ್ರೆ ಇದು ಆ ಮಮ್ಮಿ ಪಪ್ಪಾಗೆ ತೊಂದ್ರೆ ಕೊಡ್ಬೇಡ ನೀನು, ಅಂದ್ರೆ ಚೆನ್ನಾಗ್ ನೋಡ್ಕೋ, ಆ ಏನು ಚೆನ್ನಾಗ್ ನೋಡ್ಕೋ ಅಂತ. ಆ ಮಾತು ಇವಾಗ್ಲೂ ನನ್ಗೆ ಅಲ್ಲಿ ಆ ಜಾಗದಲ್ಲಿ ಕಾರ್ ನಿಲ್ಸ್ಬಿಟ್ಟು ಹೇಳಿದಕ್ಕೆ ಇವಾಗ್ಲೂ ಜ್ಞಾಪಕ ಇದೆ ನನ್ಗೆ. ಎಲ್ಲೇ ಟ್ರಿಪ್ ಹೋಗಿ ಹೋಗ್ಬೇಕಂತ ಅಂದ್ರು ಫಸ್ಟ್ ಅವರೇ ನಮ್ಮನ್ನ ಗಲಾಟೆ ಮಾಡಿ ನಮ್ ಜೊತೆಲಿ ಕರ್ಕೊಂಡು ನಾವೆಲ್ಲ ಒಂಥರ ನಮ್ಮ ಒಂದೇ ಗಾಡಿಯಲ್ಲಿ ನಾವು ಓಡಾಡ ಅಂದ್ರೆ ಒಂದೇ ಒಂದ ಪಪ್ಪ ಮಮ್ಮಿ ಬೇರೆ ಗಾಡಿಯಲ್ಲಿ ಹೋಗ್ತಾ ಇದ್ರೆ ನಾವೆಲ್ಲ ಸೇರ್ಕೊಂಡು ವಾಸು ಮಾಮ ಜೊತೆ ಆ, ಹೋಗ್ತಾ ಇದ್ವಿ. ಅದ್ ಮೆಮೊರೀಸ್ ಎಲ್ಲ ಹಂಗೆ ಆ ಜ್ಞಾಪಕ ಬರುತ್ತೆ ಅವಾಗ ಅವಾಗ. ಹ್ಯಾಪಿ ಬರ್ಡೇ ವಾಸು ಮಾಮ.
ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ ದಿವಂಗತ ಕಿತ್ತಗ
ಕಿತ್ತಗಾನಹಳ್ಳಿ ವಾಸುರವರ ಹುಟ್ಟುಹಬ್ಬ ಅಂಗವಾಗಿ ಕಿತ್ತಗಾನಹಳ್ಳಿ ಗೇಟ್ ಬಳಿಯಲ್ಲಿ ಅನ್ನ ದಾಸೋಹ ಆಯೋಜನೆ ಮತ್ತು ಸಿಪಾನಿ ಸೇವಾ ಸದನದಲ್ಲಿ ಅನ್ನ ದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ವಾಸಣ್ಣ ಅಭಿಮಾನಿಗಳು ಆಯೋಜನೆ ಮಾಡುವ ಮೂಲಕ ಕಿತ್ತಗಾನಹಳ್ಳಿ ವಾಸುರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಿತ್ತಗಾನಹಳ್ಳಿ ವಾಸುರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕಿತ್ತಗಾನಹಳ್ಳಿ ವಾಸು ಹೆಸರೇ ಒಂದು ಸ್ಫೂರ್ತಿಯಾಗಿತ್ತು. ಕಿತ್ತಗಾನಹಳ್ಳಿ ವಾಸುರವರು ಬದುಕಿದ್ದ ಸಮಯದಲ್ಲಿ ಎಲ್ಲ ಜಾತಿಯ ಬಡವರಿಗೆ ಸಹಾಯವನ್ನು ಮಾಡಿದ್ರು. ಜೊತೆಗೆ ನಮ್ಮ ಮನೆಯ ಮಗನಾಗಿದ್ದ ಹಾಗೂ ಪಕ್ಷ ಸಂಘಟನೆಯಲ್ಲಿ ಮುಂದೆ ಇದ್ದ ಕಿತ್ತಗಾನಹಳ್ಳಿ ವಾಸುರವರ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಾವೆಲ್ಲರೂ ಸಾಗೋಣ ಎಂದು ಸ್ಫೂರ್ತಿ ತುಂಬಿದ್ರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಕಿತ್ತಗಾನಹಳ್ಳಿ ಹಿತೇಂದ್ರರವರು ವಹಿಸಿದ್ದರು.
ಇನ್ನು ಕಾರ್ಯಕ್ರಮದಲ್ಲಿ ಕಿತ್ತಗಾನಹಳ್ಳಿ ಹರಿಪ್ರಸಾದ್, ನಾಗರಾಜ್ ಶೆಟ್ಟಿ, ಚಿಕ್ಕನಾಗಮಂಗಲ ಗುರು, ಚಿಂತಲ ಮಡಿವಾಳ ಶೇಖರ್, ಶೀತಲ್ ನಾರಾಯಣಸ್ವಾಮಿ, ಕೌಶಲ್ ನಾರಾಯಣಸ್ವಾಮಿ, ಶಿರೀಷ ನಾರಾಯಣಸ್ವಾಮಿ, ಧನುಷ್ ಶ್ರೀನಿವಾಸ್ ಪ್ರಸಾದ್, ಭುವನ ಶ್ರೀನಿವಾಸ್ ಪ್ರಸಾದ್, ಆಟೋ ರಾಮಣ್ಣ, ವಿಶ್ವ, ಮಧು, ರಾಮು, ಸುಜಿತ್, ಸಂತೋಷ್, ವೆಂಕಿ, ಮಂಜು, ವಿನೋದ್, ಶಾಂತರಾಜ್, ಶಶಿ, ರಂಜಿತ್, H A L Kumar, H A L Nagaraj, H A L Manju, Sarjapura Satish, Bommasandra Arun Kumar, Venkatesh, K M Raju, Basavaraj, Mantesh, Somu Patil, Nandakumar, Mahadev, Hosahalli Rajesh, Anil Kumar ಮತ್ತು ವಾಸಣ್ಣ ಅಭಿಮಾನಿಗಳು ಭಾಗವಹಿಸಿದ್ರು.